ಹಾಯ್ ವೀಕ್ಷಕರೇ, ಈ ವಿಡಿಯೋ ಬಂದು ಭಾಗ 49. ನೀವೇನಾರ ಮುಂಚಿನ 48 ವಿಡಿಯೋಗಳನ್ನು ನೋಡಿಲ್ಲ ಅಂದೆ ಫಸ್ಟು ಆ 48 ವಿಡಿಯೋ ನೋಡ್ಬಿಟ್ಟು ಅಲ್ಲಿ ಭಾಗ 49 ನೋಡಿ, ನಿಮಗೆ ಸ್ಟೋರಿ ಅಂತ ಅರ್ಥ ಆಗುತ್ತೆ ಮತ್ತು ವಿಡಿಯೋನ ಇಷ್ಟ ಆಗುತ್ತೆ. ಬನ್ನಿ, ತಡ ಮಾಡಬೇಡ, ವಿಡಿಯೋನ ಶುರು ಮಾಡೋಣ.
ಯಪ್ಪ, ಓತು ನನ್ ತಲೆ.
ಇರ್ರಿ, ಆತು ಆತು, ಇನ್ನೇನು?
ಏನಾತ ನಿನ್ ತಲೆ? ಇನ್ನು ಹೊಡೆದಿರದೆ ಎರಡು, ಇನ್ನು 99 ಇದಾವೆ. ಆತಂತ ಆತು. ಆ ಮೂರು. ಅಯ್ಯಯ್ಯಪ್ಪ, ಓತು ಕಣಪ್ಪ ನನ್ ತಲೆ.
ರೀ ತಡ್ರಿ ತಡ್ರಿ, ನಾನು ಸ್ವಲ್ಪ ಇದಾವೆ.
ಏನ್ ತಡೆ ನಿನ್ ಮಂತೆನಾಳಾಗೋಗ ಏಟೆ ಆಗಲ್ವಂತೆ, ನೋವೇ ಆಗಲ್ವಂತೆ ಅಂತ ಹೇಳಿ ಕರ್ಕೊಂಬಂದ್ಬಿಟ್ಟು ಇಲ್ಲಿ ಒಂದೊಂದ್ ಕಾಯಿ ಹೊಡಿಬೇಕಲ್ವ, ತಲೆ ಮೇಲೆ ದಪ್ಪ ದುಂಡಿ ಎತ್ತಾಕ್ತಂಗ ಆಗ್ತೈತೆ. ಒಳಗಡೆ ಸ್ಕ್ರೂಸ್ಗಳೆಲ್ಲ ಲೂಸ್ ಆಗ್ತವೆ, ಬುಡ್ ಲೂಸ್ ಆಗ್ತೈತಿ. ನೀನ್ ನೆಗದ್ ಬಿದ್ದೋಗ.
ರೀ ರೀ ರೀ, ಸ್ವಲ್ಪ ಹೊಡೆಯತ್ತಕ ಅಷ್ಟೇ ಅಂತ ಕಣ್ರಿ ನೋವಾಗೋದು. ಒಂದ್ ಹತ್ತು ಹೊಡೆತಕ ನೋವಾಗತ್ತಂತ ಅಷ್ಟೇ, ಆಮೇಲೆ ನೋವೇ ಗೊತ್ತಾಗಂತ ಕಣ್ರಿ. ತಡ್ರಿ, ಹಂಗ ಆಡ್ಬೇಡ್ರಿ.
ಸ್ವಲ್ಪ ನಿಧಾನಕ್ಕಾರೆ ಹೊಡೆಯ ನಿನ್ನ ಅಬ್ಬರ ಅಡ್ಗ. ಒಳ್ಳೆ ಕಲ್ ದುಂಡೆ ಎತ್ತಾಕ್ತಂಗೆ ಎತ್ತಾಕ್ತೀಯಲ್ಲ ನಿನ್ ಸ್ವಲ್ಪ ಸೋಮಾರ ಅಡಗ. ನಿಧಾನ ಕೊಡಿದ್ರೆ ಹೊಡ್ಕೊಳಕ್ ಅವೇನ್ ಕೋಳಿ ಮೊಟ್ಟೆ ಎಂಬವ? ತೆಂಗಿನಕಾಯಿ ಜೋರಾಗಿ ಹೊಡೆದ್ರೆ ಹೊಡ್ಕೊಳೋದು. ಹಂಗ ಆಡ್ಬೇಡ್ರಿ, ಸ್ವಲ್ಪ ಕುತ್ಕೊಳ್ರಿ. ಬೇಗ ಹೊಡಿತಾನ ಹೊಡಿತಾಳ ತಂಗಿ, ಹಂಗ ಆಡ್ಬೇಡ್ರಿ. ನಿಂತ್ಕೊಂಡು ಹೇಳ್ದಾನೆ ಹೆಂಗ್ ಕಡಿತೀಯ? ಬಾಯಲ್ಲಿ ಹೊಡಿಸ ಗೊತ್ತಾಗುತ್ತೆ. ಓ ಅಣ್ಣನ ಅದು ನನಗೇನಾರು ಚೆನ್ನಾಗಿದ್ದಿದ್ರೆ ಇಷ್ಟೊತ್ತಿಗೆ 101 ತೆಂಗಿನಕಾಯಿನ ಹೊಡಿಸ್ಕೊಂಡು ಮುಗಿಸ್ಬಿಡ್ತಿದ್ದೆ. ಓ ಮುಗಿಸ್ತೀಯ ಮುಗಿಸ್ತೀಯ, ತಟ್ಟಿಗೆ ಹಾಕೊಂಡು ಮುದ್ದೆ ಜಡ್ದಂಗಲ್ಲ ಇದು, ಬಾಯಲ್ಲಿ ಗೊತ್ತಾಗುತ್ತೆ. ಹಾ 25. ಅಯ್ಯಯ್ಯಪ್ಪ, ಓತು ಕಣ್ರಪ್ಪ ನನ್ನ ತಲೆ ಬುಲ್ಡೆ. ಇವರಿಬ್ರು ಸೇರ್ಕೊಂಡು ಅಣ್ಣು ತಂಗಿ ಒಂದೊಂದು ಬುಲ್ಡೆ ಹೊಡೆದಾಕ್ಬಿಟ್ರು ಕಣ್ರಪ್ಪ. ಯಪ್ಪ, ಇನ್ ನನ್ನ ಕೈಲಾಗಲ್ಲ ಕಣ್ರಪ್ಪ, ನಾನು ಬಿಟ್ಬಿಟ್ರಪ್ಪ. ಇನ್ನೊಂದೇ ಒಂದು ಹೊಡಿಸೋಣ ನನ್ನ ಕೈಲಾಗಲ್ಲ, ನಾನು ಇಲ್ಲಿಂದ ಫಸ್ಟ್ ಹೋಗ್ಬಿಡ್ತೀನಿ.
ರೀ ರೀ, ಹಂಗ ಅನ್ಬೇಡ್ರಿ ಕಣ್ರಿ. ನಿಮ್ ಅಮ್ಮ ಯಾಕೆ ತಿನ್ಕಂಡ್ರಿ? ಅರ್ಧಕ್ಕೆ ಕೈ ಬಿಡಂಗಿರುವಂತ ಕಣ್ರಿ. ಅರ್ಧಕ್ಕೆ ಕೈ ಬಿಟ್ರೆ ಇನ್ನೂ ಜಾಸ್ತಿ ಆಗತ್ತಂತ ಕಣ್ರಿ ಕಷ್ಟ. ಹಂಗ ಅನ್ಬೇಡ್ರಿ ಕಣ್ರಿ, ನಿಮ್ ದಮ್ಮ ಅಂತ ಕಣ್ರಿ, ಹೊಡೆಸ್ಕೊಂಬಿಡ್ರಿ.
ಅಯ್ಯೋ ಆಗಲ್ಲ ಕಣೆ, ತಲೆ ಗುಯ್ ಅಂತೈತೆ ಕಣೆ. ನೀ ಮಾತಾಡಿದ ಸರಿಯಾಗಿ ಕೇಳ್ತಿಲ್ಲ ಕಣೆ. ಇನ್ನು ಸ್ವಲ್ಪ ಹೊತ್ತಿದ್ರೆ ಹಿಂಗೆ ಹೊಡಿತಾ ಇದ್ರೆ ತಲೆ ಎರಡು ಓಳಾಗಿ ಗ್ಯಾರಂಟಿ ಮೇಲೆ ಲಚ್ಚಕ್ ಬರುತ್ತಷ್ಟೇ. ನನ್ನ ಕೈಲಂತೂ ಆಗಲ್ಲ ಕಣೆ.
ರೀ ರೀ, ನಾ ಸ್ವಲ್ಪ ಅಷ್ಟೇ ತಡ್ರಿ.
ಹಾ 29. ಯಪ್ಪೋ. ಹಾ 30. ಯಪ್ಪ, ಇನ್ಮೇಲೆ ನನ್ನ ಕೈಲಂತೂ ಹೋಗಲ್ಲ ಕಣಪ್ಪ. ಬೇಕಾದ್ರೆ ಹೊಡಿಸಾಡ್ರಿ, ಬ್ಯಾಡ್ದ್ರೆ ಬಿಡ್ಕೊಳ್ರಿ, ನಾನಂತೂ ಹೊಡಿಸೋಣಲ್ಲ. ಯಪ್ಪ, ತಲೆ ಎಲ್ಲ ಜುಮು ಜುಮು ಅಂತೈತೆ. ಒಳಗಡೆ ಪಾರ್ಟ್ಸ್ಗಳೆಲ್ಲ ಎಲ್ಲಿ ಲೂಸ್ ಆಗೋದೋ ಗೊತ್ತಿಲ್ಲ.
ರೀ ಇದೇನ್ರಿ ಇದು? ನಿನ್ನೆ ಹೊಡೆಸಂತೀನಿ ಅಂತ ಮಾತು ಕೊಟ್ಬಿಟ್ಟು ಬರೀ 30ಕ್ಕೆ ಆಗಲ್ಲ ಅಂತ ಹೋಗ್ತಾ ಇದಾರಲ್ರಿ. ಇದೇನ್ರಿ ಇದು? ಬರ್ರಿ ಇಲ್ಲ, ಇನ್ನೊಂದು 21 ಹೊಡೆಸ್ಕೊಂಬರ್ರಿ, ಮಿಕ್ತ 50 ಮಣ್ಣು ಹೊಡೆಸಂತಾನೆ.
ಏ ಹೋಗ ಸುಮ್ನೆ, ನನ್ನ ಕಾಲಂತೂ ಆಗಲ್ಲ. ಬೇಕಾದ್ರೆ ಹೊಡಿಸಾಡ್ರಿ, ಬ್ಯಾಡ್ದ್ರೆ ಬಿಡ್ಕೊಳ್ರಿ. ನಿಮಗ್ ತಾನೇ ಹುಷಾರಿದ್ದಲ್ಲೇ ಇರೋದು, ನೀವು ಹೊಡಿಸಬೇಕು. ನಂದು ಹಾಕಿನ ಜಾಮ್ ತೆಗೆದ್ರೆ ನನ್ನ ಕಾಲಂತೂ ಆಗಲ್ಲ ಕಣಪ್ಪ. ಬೇಕಾದ್ರೆ ಹೊಡಿಸಾಡ್ರಿ.
ನಿನ್ ಕೈಲಿ ಏನು ಆಗಲ್ಲ ಬಿಡು. ನೀನ್ ಒಬ್ಬ ಬೆಗಡ ಹೊಡೆಯನು, ನೀನ್ ಸತ್ತ ಕಡೆ ಹೊಡೆಯಕ್ಕೆ ಲಾಯಕ್ ಅಷ್ಟೇ. ಅದ್ಯಾವ್ದೋ ಒಂದ್ ಅಯ್ಯ ಪಾಪ 101 ತೆಂಗಿನಕಾಯ ಒಬ್ನೇ ಹೊಡಿಸಂಟದಂತೆ ಹೋಗ್ಬಿಟ್ಟು ಅವ್ನ್ ಕಾಲ್ ಸಂದ ನುಸಿಯಾಗು, ಅವಳಾರ ನಿನ್ ಬುದ್ಧಿ ಬರುತ್ತೆ. ನೋಡುವಂತಿರು ನಮ್ಮ ಅಣ್ಣನೀಗ ಹೆಂಗ್ ಹೊಡಿಸಂತಾನೆ ಅಂತ ಪಟ ಪಟ 71 ತೆಂಗಿನಕಾಯಿನೂ ಹೆಂಗ್ ಹೊಡಿಸಂತ ಅಂತ ನೋಡುವಂತಿರು ಈಗ.
ಅಣ್ಣಯ್ಯ ಬಾರ, ನಿಮ್ ಬಾವನ್ ಕೈಲಿ ಏನೂ ಆಗಲ್ಲ, ಸತ್ತ ಹೊಡೆಯಕ್ಕೆ ಲಾಯಕ್ ನಿಮ್ ಬಾವ. ಬಾ ನೋಡುವಂತಾರ ನಮ್ಮ ಅಣ್ಣನಿಗೆ ಹೆಂಗ್ ಹೊಡಿಸಂತಾರ ಅಂತ ಪಟ ಪಟನ.
ಅಯ್ಯೋ ತಂಗ್ಯಾವ, ನನ್ ಕೈಲಿ ಆಗಲ್ಲ ಕಣವ, ನಂಗೆ ಮೊದ್ಲೇ ತಲೆ ನೋವ್ತೈತೆ ಕಣವ, ನನ್ ಕೈಲಿ ಆಗಲ್ಲ ಕಣವ, ನಿನ್ ದಮ್ಮ ಅಂತೀನಿ ಕಣವ, ನಿಂಗೆ ನಿಧಾನ ಕೊಡ್ತೀನಿ ಕಣವ, ನೀನೇ ಕೂತ್ಕೊಂಬಿಡವ.
ಬಾಯಿ ಮುಚ್ಕೊಂಡ್ ಬಾರ ಅಣ್ಣ, ನಾನು ಅಷ್ಟೇ ಮೇಲೆ ಗಂಡ್ಸಾಗಿತ್ಕೊಂಡು ನನಗೆ ಹೇಳಕ್ ಹೋಗ್ತಾನೆ, ನಿಂಗ್ ನಾಚಿಕೆ ಆಗಲ್ವಾ? ಆ ಬಾರ, ಹಂಗಾರ ಕೊಡ್ತೀನಿ.
ಅಯ್ಯೋ ಭಗವಂತ, ಮುಗೀತ್ ನನ್ ಕತೆ ಅವತ್ತ.
31.
ಯಾವ ಓಸಿ ನಿಧಾನ ಕೊಡೆಯವ, ನಿಧಾನ ಕೊಡೆಯಕ್ ಅದೇನ್ ಕೋಳಿ ಮೊಟ್ಟೆ ಎಲ್ಲ ಕಣ ಮರಿ, ತೆಂಗಿನಕಾಯಿ. ನಿಂತ್ಕೊಂಡ್ ಹೊಡ್ದ ನನಗೆ ಹೇಳ್ತಿದ್ದೆ, ಈಗ ಅನುಭವಿಸು. ಆ ಇವತ್ತು ಅಪ್ಪ ನಡ್ಕಲ್ಲ ತಿಂದಾಗಲ್ಲ ಕಣವ, ದಯವಿಟ್ಟು ನಾನು ಬಿಟ್ಬಿಡವ. ಬೇಕಾದ್ರೆ ನಾಳೆ ಬೇಕಾದ್ರೆ ಬಂದು ಇನ್ನೊಂದು 20 ಹೊಡಿಸ್ಕೊಂಡ್ಬಿಡ್ತೀನಿ. ಯಪ್ಪ ನನ್ನ ಕೈಲಂತೂ ಆಗಲ್ಲ ಕಣವ, ನಂಗೆ ತಲೆ ಆಗ್ತಾ ಇಲ್ಲ, ತಲೆ ಸಿಡಿತೈತಿ, ನಾನು ಬಿಟ್ಬಿಡವ, ನನ್ನ ಕೈಲಂತೂ ಆಗಲ್ಲ.
ಯಾ ಏನ್ ಆಟ ಆಡ್ತಿದ್ಯಾ ಅಣ್ಣ? ಬರೀ 20 ಹೊಡ್ಸ್ಕೊಂಡ್ಬಿಟ್ಟು ಆಗ್ತಾ ಇಲ್ಲ ಅಂತಿದ್ಯಾ? ಅವ್ರಷ್ಟು ಹೊಡ್ಸ್ಕೊಂಡಿವಲ್ಲ, ಅವ್ರ ಹೆಂಗ 34 ಹೊಡ್ಸ್ಕೊಂಡ್ರು. ನನ್ ಬೇಡ, ಇನ್ನೊಂದ್ 20 ಹೊಡಿಸ ಬೇಕಾದ್ರೆ ಮಿಕ್ತ ಅವರೇ ಹೆಂಗ ಸುಧಾರ್ಸ್ಕೊಂಡವ್ರೆ, ಇನ್ನು ಮಿಕ್ತ 31 ಅವ್ರು ಹೊಡಿಸಂತಾರೆ, ಇನ್ನೊಂದ್ 20 ಹೊಡಿಸ್ಕೊಂಡ್ಬಿಡು.
ಆ ಏನಂದೆ? ಮಿಕ್ತ 31 ನಾನು ಹೊಡ್ಸಂತೀನ? ಯಾವನ್ ಹೇಳಿದ್ರೆ ಹೊಡ್ಸಂತೀನಿ ಅಂತವ? ಕನಸ್ ಕಾಣ್ತಾರೆ ಹೊಡ್ಸಂತೀನಿ ಅಂತವ. ನನ್ ಕೈಲಂತೂ ಆಗಲ್ಲ, ಬೇಕಾದ್ರೆ ಹೊಡ್ಸ್ಯಾಡ್ರಿ, ಬ್ಯಾಡ್ದೆ ಬಿಡ್ಕೊಳ್ರಿ, ನನಗೇನಾಗಬೇಕಾಯ್ತಿ. ಹುಷಾರಾದ್ರೆ ಹಂಗೆ ಕಾಲ್ ಕಿಸ್ಕೊಂಡ್ ಬಿತ್ಕೊಳ್ರಿ ಅದ ಮನೆ ಮುಂದೆ, ನನಗೇನಾಗಬೇಕಾಯ್ತಿ, ನಾನು ಇನ್ನೊಂದು ಹೊಡ್ಸಣಲ್ಲ.
ಹೋಗು ಹೋಗು, ನಿನ್ ಕೈಲಿ ಏನು ಕಿಸಕ್ಕಾಗಲ್ಲ, ಹೋಗು ಅಲ್ಲೆಲ್ಲ ಹೋಗ್ಬಿಟ್ಟು ನನ್ ಬಾಯಿಗೆ ಹಂಗೆ ಸರಿಯಾಗಿ ಬರುತ್ತೆ ಹಂಗೆ.
ಅಬ್ಬ ನನ್ ಕೈಲಂತೂ ಆಗಲ್ಲ ಕಣವ ತಂಗಿವ, ದಯವಿಟ್ಟು ನಾನು ಬಿಟ್ಬಿಡು, ನಂಗೆ ಹಿಂಸೆ ಕೊಡ್ಬೇಡ ಯಪ್ಪ.
ಹೋಗ್ರಿ ಹೋಗ್ರಿ, ನಿಮ್ಮಿಬ್ರ ಕೈಲಿ ಏನೂ ಆಗಲ್ಲ, ನೀವು ದನ ಕಾಯಕಲ್ಲ ಹಾಕು. ಇಬ್ರಿಂದನ 101 ಹೊಡಿಸಲಿವಲ್ಲ, ಅದ್ಯಾವ್ದೋ ಒಂದ್ ಅಯ್ಯ ಒಬ್ನ ಹೊಡಿಸೋಣ 101. ನೀನ್ ಹೋಗ್ತಿಗಷ್ಟು. ಬರ್ರಿ ಬರ್ರಿ, ಯಾರೋ ಒಬ್ರು ಎದ್ ಬಂದು ಹೊಡಿ ಬರ್ರಿ, ನಾನೇ ಹೊಡಿಸಂತೀನಿ. ಅಯ್ಯಯ್ಯಪ್ಪ, ರಕ್ತ ಇದೇನಪ್ಪ ದೇವ್ರೇ, ರಕ್ತ ಬಂದೈತಪ್ಪ ತಲೆಯಲ್ಲಿ, ಅರ್ಧಕ್ಕೆ ನಿಲ್ಸಂಗಿಲ್ಲ ಅಂತಾರೆ, ಏನ್ ಮಾಡಿದಪ್ಪ?